ನಮಸ್ತೆ ಎಲ್ರಿಗೂ. 90ರ ದಶಕದ ಜೀವನನ ನಾವು ನಮ್ಮ ಮಕ್ಳಿಗೆ ಪರಿಚಯಿಸೋಕ್ಕೆ ಈ ಫೋಟೋಗಳಿಂದ ಮಾತ್ರ ಸಾಧ್ಯ ಆಗುತ್ತೆ ಇನ್ನು ಮುಂದೆ. ಯಾಕಂದರೆ ಈಗಿನ ಮಕ್ಕಳು ಜೀವಿಸ್ತಾ ಬದುಕ್ತಾ ಇಲ್ಲ, ಒಂಥರ ಗೊಂಬೆಗಳ ಥರ ಬದುಕ್ತಾ ಇದ್ದಾರೆ. ಆದ್ದರಿಂದ ಇವನ್ನೆಲ್ಲ ಅನುಭವಿಸ್ತಾ ಬದುಕ್ತಾ ಇದ್ವಿ ನಾವು ಅಂತ ತೋರ್ಸೋಕ್ಕೆ ಉದಾಹರಣೆ ಈ ಫೋಟೋಗಳಾಗಿವೆ ಅಲ್ವಾ? ಆದ್ದರಿಂದ ನಮ್ಮ ಮಕ್ಕಳಿಗೆ ಇವನ್ನ ತೋರಿಸ್ತಾ ಅವ್ರನ್ನೂ ಈ ರೀತಿ ಬದುಕಿ ಅಂತ ಹೇಳ್ತಾ ಅವ್ರನ್ನ ಫೋನ್ಗಳಿಂದ ದೂರ ಇಡೋ ಪ್ರಯತ್ನ ನಾವು ಮಾಡ್ದಲೇ ಹೋದರೆ ಇನ್ನು ಕೆಲವೇ ದಿವಸಗಳಲ್ಲಿ ಮನುಷ್ಯರ ಜೀವನ ಗೊಂಬೆಗಳ ರೀತಿ ಜೀವನ ಮಾಡೋ ರೀತಿ ಆಗೋಗುತ್ತೆ. ಅದನ್ನು ತಪ್ಪಿಸ್ಬೇಕು ಅಂದರೆ ಇವೆಲ್ಲ ಮಾಡ್ತಾ ಅವ್ರಿಗೆ ಈ ಖುಷಿನ ಸವಿಯೋ ಥರ ಅವಕಾಶಗಳನ್ನ ನಾವು ಮಾಡಿಕೊಡ್ಬೇಕಾಗುತ್ತೆ. ಆದ್ದರಿಂದ ಪ್ರತಿಯೊಬ್ಬರು ಈ ವಿಡಿಯೋನ ತಮ್ಮ ಮಕ್ಳಿಗೆ ತೋರಿಸ್ತಾ, ಅನುಭವನ ಹಂಚ್ಕೊಳ್ತಾ, ಅವ್ರ ಜೊತೆ ಕಳೆದಂಥ ಸಮಯನ ಖುಷಿನ ಹಂಚಿ, ನೀವು ಇದೇ ರೀತಿ ಖುಷಿ ಪಡಿ, ಬದುಕಿ, ಜೀವಿಸಿ ಅಂತ ನಾವು ಹೇಳಬೇಕಾಗಿರೋ ಸಂದರ್ಭ ಬಂದಿದೆ. ಆದ್ದರಿಂದ ದಯಮಾಡಿ ಇದನ್ನೆಲ್ಲ ಮಕ್ಕಳಿಗೆ ನಿಮ್ಮ ಜೀವನದ ಸುಖ ಸಂತೋಷದ ಸಂದರ್ಭಗಳನ್ನು ಹಂಚೋದನ್ನ ಈ ವಿಡಿಯೋ ಮುಖಾಂತರ ತೋರಿಸಿ, ತಿಳಿಸಿ, ಅವ್ರನ್ನ ಮೊಬೈಲಿಂದ ಹೊರಗಡೆ ತರೋಕ್ಕೆ ಒಂದು ಸದಾವಕಾಶ ಅಂತ ಹೇಳಿದ್ರೆ ತಪ್ಪಾಗಲಾರ್ದು ಅಂತ ಭಾವಿಸ್ತಾ ಇದ್ದೇನೆ.